Hi friends, Prathima Gowda YouTube ಚಾನಲಿಂದ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತು ಮೊಟ್ಟೆ ಆಲೂಗಡ್ಡೆ ಮತ್ತು ಕೋಳಿ ಮೊಟ್ಟೆ ಹಾಕಿ ಮೊಟ್ಟೆ ಸಾರು ಮಾಡುವಂಥ ವಿಧಾನ ತೋರಿಸ್ತಾ ಇದ್ದೀನಿ. ಕೋಳಿ ಮೊಟ್ಟೆ ಮತ್ತು ಆಲೂಗಡ್ಡೆನ ಎರಡು ಭಾಗ ಮಾಡಿಕೊಂಡು ನೀರೊಳಗೆ ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ಎರಡೆರಡು ಉಪ್ಪು ಹಾಕ್ಕೊಂಡು ಅದನ್ನು ಕುಕ್ಕರ್ಗೆ ಹಾಕಿ ಒಂದು ವಿಸಲ್ ಬೇಯಿಸ್ಕೋಬೇಕು. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ. ನಮ್ಮ ಅಡುಗೆ ಚೆನ್ನಾಗಿದ್ದರೆ ಟ್ರೈ ಮಾಡಿ, ಒಂದ್ಸಲ ಚೆನ್ನಾಗಿದ್ದರೆ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಹೇಳಿ. ಕುಕ್ಕರ್ಗೆ ಹಾಕಿ ವಿಸಿಲ್ ಹೊಡ್ಸಿದಾಯಿತು. ಅದಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. ಚಕ್ಕೆ 2ರಿಂದ 3 ಪೀಸ್ ಚಕ್ಕೆ, ಕಡಲೆ, ಪುದೀನ, ಕೊತ್ತಂಬರಿ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್, ಧನಿಯಾ ಮತ್ತು ಮೆಣಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡಿ ನಾವೇ ಪುಡಿ ಮಾಡಿಸ್ಕೊಂಡಿರೋದು ಮನೆ ಹೋಗಿ ಪುಡಿ, ಆ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಆಮೇಲೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡು ಹಾಕಿ ಎಲ್ಲ ರುಬ್ಕೋಬೇಕು ಮಸಾಲೆನ. ಮಸಾಲೆ ಎಲ್ಲ ರುಬ್ಬಾದ್ಮೇಲೆ ಅದನ್ನು ಮೊಟ್ಟೆ ಎಲ್ಲ ತಣ್ಣಗೆ ನೀರಿನಲ್ಲಿ ಹಾಕಿ ಮೊಟ್ಟೆನ ಮತ್ತು ಆಲೂಗಡ್ಡೆನೆಲ್ಲ ಪೀಸ್, ಆಲೂಗಡ್ಡೆ ಸಿಪ್ಪೆ ತಗೊಂಡು ಮೊಟ್ಟೆನೆಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡಿಬಿಟ್ಟು ಆಮೇಲೆ ನಾವು ರುಬ್ಬಿರೋವಂಥ ಮಸಾಲೆನ ಪಾತ್ರೆಗೆ ಹಾಕ್ಕೊಂಡು ಆಮೇಲೆ ನಾವು ಬಿಡಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆನ ಅದನ್ನು ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಕಟ್ ಮಾಡಿ ಅದೇ ಸಾಂಬಾರು ಕುದೀತಾ ಇರೋ ಸಾಂಬಾರಿಗೆ ಹಾಕಬೇಕು. ಆಮೇಲೆ ಮೊಟ್ಟೆ ಈ ಮಧ್ಯೆ ಇರುತ್ತಲ್ಲ ಅದನ್ನು ತೆಗೆದುಬಿಟ್ಟು ಭಂಡಾರನ ಅದು ಸಪ್ರೇಟ್ ಇಟ್ಕೋಬೇಕು. ಅದು ಬಿಳಿ ಭಾಗನ ಕಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನು ಸಾಂಬಾರೊಳಕ್ಕೆ ಹಾಕೋಬೇಕು. ಅದೆಲ್ಲ ಚೆನ್ನಾಗಿ ಕುದ್ದಾದಮೇಲೆ ಉಪ್ಪು ಹಾಕಿ ಚೆನ್ನಾಗಿ ಕುದಿದ್ಮೇಲೆ ಸಾಂಬಾರು ರೆಡಿಯಾಗುತ್ತೆ. ಅದನ್ನು ಪೀಸ್ ಬೇರೆ ಕಡೆ ಸಪ್ರೇಟಾಗಿ ಎತ್ತಿಟ್ಕೋಬೇಕು ಭಂಡಾರದದು ಎಲ್ಲ ಭಾಗನ. ಸಾಂಬಾರೆಲ್ಲ ರೆಡಿ ಆಗ್ತಾ ಬಂತು. ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ, ಟ್ರೈ ಮಾಡಿ ನೀವೊಂದ್ಸಲಿ.